ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಶುಕ್ಲೇ ಶ್ರಾವಣಿಕೆ ಮಾಸೆ ಪೂರ್ಣಿಮೋಪಾಂತ್ಯ ಭಾಗವೇ ವರಮಹಾಲಕ್ಷ್ಮಿ ವ್ರತಂ ಕಾರ್ಯಂ ಸರ್ವಸಿದ್ಧಿ ಪ್ರದಾಯಕಂ. ಜಯ ಪದ್ಮಫಲಾಸಾಕ್ಷಿ ಜಯತ್ವಂ ಶ್ರೀಪತಿ ಪ್ರಿಯೇ ಜಯ ಮಾತರ್ಮಹಾಲಕ್ಷ್ಮಿ ಸಂಸಾರಾರ್ಣವತಾರಿಣಿ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈಗಾಗಲೇ ಯಾವುದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಬೇಕು ಅಂತ ಈ ಶ್ಲೋಕದ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ. ಹೌದು, ವರಮಹಾಲಕ್ಷ್ಮಿ ವ್ರತ ಹಾಗೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಅಚ್ಚುಮೆಚ್ಚು. ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲು ಬರುವಂತಹ ಶುಕ್ರವಾರದ ಅದೇ ಚತುರ್ದಶಿ ಎಂದು ಬರುವಂತಹ ವ್ರತವೇ ಈ ವರಮಹಾಲಕ್ಷ್ಮಿ ವ್ರತ. ಎಲ್ಲ ಮುತ್ತೈದೆಯರು ಹಾಗೂ ಕನ್ಯೆಯರು ಒಗ್ಗಟ್ಟಾಗಿ ಕೂತು ಈ ವ್ರತವನ್ನು ಮಾಡಿ ಎಷ್ಟೋ ಸಂಕಲ್ಪ ಸಿದ್ಧಿಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೂ ಈ ವರಮಹಾಲಕ್ಷ್ಮಿ ವ್ರತ ಹುಟ್ಟಿದ್ದಾದರೂ ಹೀಗೆ, ಈ ವ್ರತವನ್ನು ಯಾರು ಯಾರಿಗೆ ಹೇಳಿದರು, ಯಾರು ಯಾವ ಕಾರಣಕ್ಕೆ ಕೇಳಿದರು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಎಲ್ಲರಿಗೂ ಗೊತ್ತು, ಶ್ರಾವಣ ಮಾಸದಲ್ಲಿ ಸಾಲು ಸಾಲಾಗಿ ಹಬ್ಬ ಬರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಜಾಸ್ತಿ ಇರುತ್ತೆ. ಹಾಗೆ ಅವರು ಚಂದವಾಗಿ ರೆಡಿ ಆಗೋದೇ ಅವರೇ ಮಹಾಲಕ್ಷ್ಮಿ ಸ್ವರೂಪವನ್ನು ತಾಳ್ತಾರೆ. ಅಂದರೆ ಚಂದವಾದ ಸೀರೆ, ಚಂದವಾದ ಒಡವೆಗಳನ್ನ ಹಾಗೂ ಈ ಎಲ್ಲ ಈ ಲಕ್ಷ್ಮಿಗೆ ಪ್ರಿಯಕರಾಗಿರುವಂತಹ ಎಲ್ಲ ಅಷ್ಟ ದ್ರವ್ಯಗಳನ್ನು ಹಾಕಿಕೊಂಡು ಅವರು ಮಹಾಲಕ್ಷ್ಮಿಯಾಗಿ ಕಾಣಿಸುವುದೇ ಒಂದು ನಮ್ಮ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಕಂಗೊಳಿಸುವಂತಹ ಒಂದು ವೈದಿಕ ಧರ್ಮಕ್ಕೆ ಅರ್ಥವನ್ನು ಕೊಡುವಂತಹ ವರಮಹಾಲಕ್ಷ್ಮಿ ಹಬ್ಬ. ಹೀಗೆ ಕೈಲಾಸದಲ್ಲಿ ಒಮ್ಮೆ ಉಮಾಮಹೇಶ್ವರರು ಏಕಾಂತದಲ್ಲಿ ಸಂವಾದವನ್ನು ಮಾಡ್ತಿರ್ತಾರೆ. ಇದು ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ಒಂದು ಸಂವಾದ. ಪಾರ್ವತೀ ದೇವಿಯು ಕೇಳ್ತಾಳೆ, ಜಗತ್ತಿನ ಉದ್ಧಾರಕ್ಕಾಗಿ ಅಂದರೆ ಜಗತ್ತು ನಿಂತಿರುವುದು ಯಾವುದರ ಮೇಲೆ? ಅಂದರೆ ಮನುಷ್ಯ ಬದುಕಬೇಕು ಅಂದರೆ ಅದಕ್ಕೆ ಆಸ್ತಿ, ಹಣ, ಸಂಪತ್ತು ಅವುಗಳು ಇರೋದಕ್ಕೆ ಹಾಗೂ ಅವುಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ತನ್ನ ಮನುಷ್ಯ ತನ್ನ ಆಯುಷ್ಯವನ್ನೆಲ್ಲ ಇಟ್ಟು ಕೆಲಸವನ್ನು ಮಾಡ್ತಾನೆ. ಆದ್ದರಿಂದ ಜಗತ್ತಿನ ಉದ್ಧಾರಕ್ಕಾಗಿ ಎಲ್ಲವನ್ನೂ ಉದ್ಧಾರ ಪಡಿಸುವಂತಹ ಯಾವುದಾದ್ರೂ ವ್ರತ ಇದೆಯಾ ಅಂತ ಕೇಳ್ತಾಳೆ. ಪಾರ್ವತಿ ದೇವಿಯು ಹೀಗೆ ಕೇಳಿದ ತಕ್ಷಣ ಮಹೇಶ್ವರನು ಹೇಳ್ತಾನೆ, ಹೌದು ಪಾರ್ವತಿ, ನೀನು ಹೇಳ್ತಿರೋದು ತುಂಬಾ ಸೂಕ್ತವಾದ ಒಂದು ಪ್ರಶ್ನೆಯನ್ನು ಕೇಳಿದ್ಯಾ. ಅದೇ ವರಮಹಾಲಕ್ಷ್ಮಿ ವ್ರತ. ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಈ ವ್ರತವನ್ನು ಕೈಗೊಳ್ತಾರೋ ಅವರಿಗೆ ಉದ್ಧಾರಕ್ಕಾಗಿ, ಶ್ರೇಯೋ ಅಭಿವೃದ್ಧಿಗಾಗಿ ಹಾಗೂ ಆರೋಗ್ಯ ಸಂಪತ್ತಿಗಾಗಿ ನಾವು ಬದುಕುವುದಕ್ಕೆ ಯಾವುದ್ಯಾವುದು ಅವಶ್ಯಕತೆಗಳಿದೆಯೋ ಅವುಗಳನ್ನು ಪಡ್ಕೊಳ್ಳೋದಿಕ್ಕೆ ಸಿದ್ಧಿಸುವಂತಹ ವ್ರತವೇ ವರಮಹಾಲಕ್ಷ್ಮಿ ವ್ರತ. ಮಹಾಲಕ್ಷ್ಮಿ ಅಂದ್ರೇ ಸಂಪತ್ತಿಗೆ ಹಾಗೂ ಐಶ್ವರ್ಯಕ್ಕೆ ಶ್ರೀಮನ್ನಾರಾಯಣನ ಒಡತಿಯಾಗಿರುವಳೇ ಸಾಕ್ಷಿಯಾಗಿರ್ತಾಳೆ. ಆದರೆ ಈ ವರವನ್ನು ಕೊಡುವಂತಹ, ನಾನೇ ವರವನ್ನು ಕೊಡ್ತೀನಿ ಅಂತ ಹೇಳಿ ಬರುವುದೇ ವರಮಹಾಲಕ್ಷ್ಮಿ ವ್ರತ. ಅಂತಹ ಸಂದರ್ಭದಲ್ಲಿ ಉಮಾಮಹೇಶ್ವರರು ಸಂವಾದದಲ್ಲಿ ಮಹೇಶ್ವರನು ಹೇಳ್ತಾನೆ, ವಿದರ್ಭ ದೇಶ ಎಂಬ ದೇಶ ಇರುತ್ತೆ, ಅಲ್ಲಿ ಕುಂಡಿರ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣಳು ಇರ್ತಾಳೆ. ಅವಳು ಕಟ್ಟು ಬಡವಳಾಗಿರ್ತಾಳೆ, ಅಂದರೆ ತುಂಬು ಕುಟುಂಬಕ್ಕೆ ಮದುವೆಯನ್ನು ಮಾಡಿಕೊಟ್ಟಿರ್ತಾರೆ. ಚಾರುಮತಿ ಅಚ್ಚುಕಟ್ಟಾಗಿ ಮನೆಯವರನ್ನೆಲ್ಲ ನಿಭಾಯಿಸಿಕೊಂಡು ಹಾಗೂ ಮನೆಯವರೊಂದಿಗೆ ಒಂದು ಜೀವನವನ್ನು ಮಾಡುತ್ತಾ ಮಹಾಲಕ್ಷ್ಮಿಯನ್ನು ಪ್ರತಿ ಶುಕ್ರವಾರ ಆರಾಧಿಸ್ತಾ ಬರ್ತಿರ್ತಾಳೆ. ಅವಳು ಚಿಕ್ಕ ವಯಸ್ಸಿನಿಂದಲೂ ಕೂಡ ಮದುವೆ ಆದ ಮೇಲೂ ಕೂಡ ಆ ಮಹಾಲಕ್ಷ್ಮಿಯನ್ನು ಬೆಂಬಿಡದೆ ಆರಾಧಿಸ್ಕೊಂಡು ಆ ಬಡತನದಲ್ಲೂ ಬರ್ತಿರ್ಬೇಕಾದ್ರೆ ಅವಳಿಗೆ ಒಂದಿನ ಕನಸು ಬೀಳುತ್ತೆ. ಕನಸು ಬಂದಾಗ ಅವರು ಸಾಕ್ಷಾತ್ ವರಮಹಾಲಕ್ಷ್ಮಿ ಬಂದಿರ್ತಾಳೆ. ನೋಡು ಚಾರುಮತಿ, ನೀನು ಮಾಡ್ತಿರುವಂತಹ ಈ ವ್ರತವು ವ್ರತಬದ್ಧವಾಗಿ ಇಲ್ಲದಿದ್ದರೂ ಅದನ್ನು ನಾನು ಸಂತುಷ್ಟನಾಗಿ ಒಪ್ಪಿಕೊಂಡು ನೀನು ಏನು ಈ ಹುಣ್ಣಿಮೆಯ ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲು ಬರುವಂತಹ ಶುಕ್ರವಾರ ನನ್ನನ್ನು ವ್ರತದ ಮುಖಾಂತರ ಪೂಜಿಸಬೇಕು ಅಂತ ಕೇಳ್ಕೊತಾಳೆ. ಆಗ ನಿನ್ನ ಇಷ್ಟ, ನಿನ್ನ ಇಚ್ಛೆಯನ್ನು ಹಾಗೂ ನಿನಗೆ ಬೇಕಾಗಿರುವಂತಹ ಸಿದ್ಧಿಯನ್ನು ನಾನು ಕೊಡುತ್ತೇನೆ ಅಂತ ಸ್ವತಃ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ರೂಪದಲ್ಲಿ ಬಂದು ಅವಳ ಕನಸಿನಲ್ಲಿ ಹೇಳಿ ಹೋಗ್ತಾಳೆ. ಆಗ ಚಾರುಮತಿ ಅಷ್ಟು ದಿನ ವ್ರತವನ್ನು, ಪೂಜೆಯನ್ನು ವ್ರತದ ರೂಪದಲ್ಲಿ ಮಾಡ್ತಿರಲ್ಲ, ಅಂದರೆ ಪ್ರತಿ ಶುಕ್ರವಾರವೂ ಕೂಡ ಮಹಾಲಕ್ಷ್ಮಿಯನ್ನು ಪೂಜಿಸ್ತಿರ್ತಾಳೆ. ಆದರೆ ತಾಯಿ ಬಂದು ವ್ರತವನ್ನು ಮಾಡಬೇಕು ಅಂತ ಕೇಳ್ಕೊಂಡಾಗ ಆ ವ್ರತದ ವಿವರಣೆಯನ್ನು ಕೂಡ ಮಹೇಶ್ವರರು ಪಾರ್ವತೀ ದೇವಿಗೆ ಹೇಳ್ತಾರೆ. ಬೆಳಗ್ಗೆ ಮುಂಜಾನೆ ಸರಿಸುಮಾರು 4:30ರಿಂದ 5:30, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮುತ್ತೈದೆಯರು ಈ ಪೂಜೆಯನ್ನು ಕೈಗೊಳ್ಳಬೇಕು. ಯಾಕಂದರೆ ಮುತ್ತೈದೆಯವರಿಗೆ ಅವರ ಮಕ್ಕಳ ಶ್ರೇಯೋ ಅಭಿವೃದ್ಧಿಗೆ, ಗಂಡನ ಆಯಸ್ಸಿಗೆ, ಆರೋಗ್ಯಕ್ಕಾಗಿ ಹಾಗೂ ಕುಟುಂಬದ ಅಭಿವೃದ್ಧಿಗಾಗಿ ಈ ವ್ರತವನ್ನು ಕೈಗೊಳ್ಳಬೇಕು ಅಂತ ಮಹೇಶ್ವರರು ಉಮಾದೇವಿಗೆ ಹೇಳ್ತಾರೆ. ಅದೇ ರೀತಿ ಆ ವ್ರತದ ವಿವರಣೆ ಅಂದರೆ 4:30ರಿಂದ 5:30 ಒಳಗಡೆ ಆ ಶುದ್ಧವನ್ನೆಲ್ಲ ಮಾಡಿ ದೇವರ ಆಲಯಗಳನ್ನೆಲ್ಲ ಶುದ್ಧಪಡಿಸಿ ನಂತರ ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಆ ಕಲಶದಲ್ಲಿ ಅಷ್ಟ ದ್ರವ್ಯಗಳನ್ನು ಹಾಕಿ, ಅಂದರೆ ಅರಿಶಿಣದ ಕೊಂಬು, ಬಾದಾಮಿ ಹಾಗೂ ಸಕ್ಕರೆ, ಮಹಾಲಕ್ಷ್ಮಿಗೆ ಏನು ತುಪ್ಪ, ಇಂತಹ ಅಷ್ಟ ದ್ರವ್ಯಗಳನ್ನು, ಅಂದರೆ ಮಹಾಲಕ್ಷ್ಮಿಗೆ ಏನೇನು ಇಷ್ಟವೋ ಅಂತಹದನ್ನೆಲ್ಲವೂ ಆ ಕಲಶದಲ್ಲಿ ಹಾಕಿ ನಂತರ ಆ ಮಾವಿನ ಎಲೆ ಅಥವಾ ವೀಳ್ಯದೆಲೆಯಿಂದನೂ ಅದನ್ನು ಅಲಂಕರಿಸಿ ನಂತರ ಅರಿಶಿಣದಿಂದ ಮಾಡಿರುವಂತಹ ತೆಂಗಿನಕಾಯಿಯನ್ನು ಮಹಾಲಕ್ಷ್ಮಿಯ ಸಂಕೇತವಾಗಿ ಅಲ್ಲಿ ಅದರ ಮೇಲೆ ಕೂರಿಸಬೇಕು. ನಂತರ ಆ ಕಲಶವನ್ನು ಅಲಗಾಡಿಸದೆ ಅಲಂಕಾರವನ್ನು ಮಾಡಬೇಕು. ಅಂದರೆ ಆ ದೇವಿಗೆ ಯಾವ ರೂಪದಲ್ಲಿ ಮುಖವಾಡವನ್ನು ಇಟ್ಟು ಆ ಇಷ್ಟವಾದ ಸೀರೆಯನ್ನು ಉಡಿಸಿ, ಅಂದರೆ ಮಹಾಲಕ್ಷ್ಮಿ ಯಾವಾಗಲೂ ಶುಭ ಸಂಕೇತವಾಗಿ ನಾವು ಫೋಟೋಗಳಲ್ಲಿ ಜಾಸ್ತಿ ನೋಡಬೇಕಾದ್ರೆ ಅರಿಶಿನ, ಕೆಂಪು ಇಂತಹ ಸೀರೆಗಳನ್ನು ಉಟ್ಟಿರ್ತಾಳೆ. ಅಂತಹ ಇಷ್ಟವಾದ ಬಣ್ಣದೊಂದಿಗೆ ಹಾಗೂ ಬಳೆ ಇಂತಹ ಮುತ್ತೈದೆಗೆ ಏನೇನು ಬೇಕೋ ಅಂತಹ ದ್ರವ್ಯಗಳನ್ನೆಲ್ಲ ಇಟ್ಟು ಆಹ್ವಾನಿಸಬೇಕು. ಆಹ್ವಾನಿಸೋಕ್ಕಿಂತ ಮುಂಚೆ ಗಣಪತಿಯನ್ನು ಆಹ್ವಾನಿಸಿ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ಇಷ್ಟವಾದಂತಹ ನೈವೇದ್ಯವನ್ನು ಮಾಡಬೇಕು. ಅವಳಿಗೆ ಕಡಲೆಬೇಳೆ ಅಂದರೆ ಭಾರಿ ಇಷ್ಟ. ಅದರಿಂದ ಕಡಲೆಬೇಳೆಯಿಂದ ಮಾಡಿರುವಂತಹ ಕಡಲೆಬೇಳೆ ಪಾಯಸ ಅಥವಾ ಹಯಗ್ರೀವ ಇಂತಹ ಪದಾರ್ಥಗಳನ್ನು, ಸಿಹಿ ಪದಾರ್ಥಗಳನ್ನು ಹಾಗೂ ಬೆಲ್ಲದಿಂದ ಮಾಡಿರುವಂತಹ ಪದಾರ್ಥಗಳನ್ನು ತುಪ್ಪದ ದೀಪದೊಂದಿಗೆ ಹಚ್ಚಿ ನೈವೇದ್ಯವನ್ನು ಮಾಡಿ ಗಣಪತಿಯನ್ನು ಆಹ್ವಾನ ಮಾಡಿ ನಂತರ ಮಹಾಲಕ್ಷ್ಮಿಯ ಜೊತೆಗೆ ನಾರಾಯಣನನ್ನು ತಪ್ಪದೆ ಪೂಜಿಸಬೇಕು. ಯಾಕಂದರೆ ವರಮಹಾಲಕ್ಷ್ಮಿಯೇ ಸ್ವತಃ ಚಾರುಮತಿಯ ಕನಸಿನಲ್ಲಿ ಬಂದು ಹೇಳಿರುವಂತಹ ವ್ರತದ ರೂಪವನ್ನು ಇಲ್ಲಿ ಉಮಾಮಹೇಶ್ವರರ ಸಂವಾದದಲ್ಲಿ ಮಹೇಶ್ವರರು ಉಮಾದೇವಿಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಪತಿ ಪತ್ನಿಯರ ಇಬ್ಬರ ಒಂದು ಆಶೀರ್ವಾದವು ನಮಗೆ ದೊರಕಬೇಕು. ಆದ್ದರಿಂದ ಮಹಾಲಕ್ಷ್ಮಿಯ ಜೊತೆಗೆ ಶ್ರೀಮನ್ನಾರಾಯಣನನ್ನು ಕೂಡ ಶ್ರೀನಿವಾಸನನ್ನು ಕೂಡ ಆರಾಧಿಸುವುದನ್ನು ಮರಿಬಾರ್ದು. ನಂತರ ಲಕ್ಷ್ಮೀ ಶೋಭಾನೆ, ಲಕ್ಷ್ಮೀ ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮ ಹಾಗೂ ಇಂತಹ ಹಾಡುಗಳನ್ನು, ಶ್ಲೋಕಗಳನ್ನು ಹಾಡಿ ನಂತರ ಉಪವಾಸವನ್ನು ಕೈಗೊಂಡು ಸಂಜೆ ಆರತಿಯನ್ನು ಬೆಳಗಿ ಮುತ್ತೈದೆಯರಿಗೆ, ಯಾರ್ಯಾರು ಮುತ್ತೈದೆಯರನ್ನ ಮನೆಗೆ ಕರೆದಿರ್ತೀವೋ ಅಂಥವರಿಗೆ ಎಲ್ಲವ ಬಾಗಿನವನ್ನು ಕೊಟ್ಟು ಅವರಿಗೆ ಹೊಟ್ಟೆಯ ಪೂರ್ತಿ ತುಂಬುವಂತಹ ಇಷ್ಟವಾದ ಭಕ್ಷ್ಯಗಳನ್ನು ಕೊಟ್ಟು ನಂತರ ಅವರಿಂದ ಆಶೀರ್ವಾದವನ್ನು ಪಡೆದು ಆ ವ್ರತದ ಒಂದು ದಾರವನ್ನು ಕಟ್ಕೋಬೇಕು. ಆ ವ್ರತದ ದಾರವನ್ನು ಗಣಪತಿಯ ಹಬ್ಬದವರೆಗೂ ಅದನ್ನು ಕಾಪಾಡಿಕೊಂಡು ಗಣಪತಿಯ ವಿಸರ್ಜನೆಯೊಂದಿಗೆ ಆ ದಾರವನ್ನು ವಿಸರ್ಜಿಸಬಹುದು ಅಂತ ಈ ವ್ರತದ ಕಥೆಯಲ್ಲಿ ಹೇಳಿರುವಂತಹ ಪೂಜಾ ವಿಧಾನ. ನಂತರ ಅವರು ಉಪವಾಸವನ್ನು ಅಂತ್ಯಗೊಳಿಸಿ ಬೆಳಗಿನಿಂದ ಸಂಜೆಯವರೆಗೂ ಈ ಉಪವಾಸದ ಯಾರು ಈ ಉಪವಾಸಗೊಂಡು ವ್ರತವನ್ನು ಮಾಡ್ತಾರೋ ಅವರಿಗೆ ಅಷ್ಟಲಕ್ಷ್ಮಿಯ ವರ ಪ್ರಸಾದಗಳು ಸಿದ್ಧಿಗೆ ಆಗುತ್ತೆ ಅಂತ ಇಲ್ಲಿ ಉಮಾದೇವಿಗೆ ಮಹೇಶ್ವರರು ವರಮಹಾಲಕ್ಷ್ಮಿಯು ಚಾರುಮತಿಯ ಕನಸಿನಲ್ಲಿ ಬಂದು ಹೇಳಿರುವಂತಹ ವ್ರತದ ಕಥೆಯನ್ನು ಹೇಳಿದ್ದಾರೆ. ಎಷ್ಟು ಸೊಗಸಾಗಿ ಈ ವ್ರತವನ್ನು ಹೇಗೆ ಕೈಗೊಳ್ಳಬೇಕು ಎಂಬುದನ್ನು ಹೇಳಿರೋದ್ರಿಂದ ನಾವು ಅದರಂತೆಯೇ ಆಚರಿಸಿದರೆ ಆ ವ್ರತಕ್ಕೆ ನಾವು ಕೊಡುವಂತಹ ಒಂದು ಮರ್ಯಾದೆ ಆಗಿರುತ್ತೆ. ಅದನ್ನು ಬಿಟ್ಟು ನಾವು ಬೇರೆ ರೀತಿಯಲ್ಲಿ ಪೂಜೆಯನ್ನು ಮಾಡಿದ್ರೆ ಅದು ಬೇರೆ ರೀತಿಯಲ್ಲಿ ನಮಗೆ ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ನಂತರ ವರಮಹಾಲಕ್ಷ್ಮಿ ಹಬ್ಬವನ್ನು ಎಷ್ಟು ವರ್ಷ ಮಾಡಬೇಕು? 9 ವರ್ಷಗಳನ್ನು ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ 9 ವರ್ಷ ಅಂದರೆ ನವ ಅಂತ ಹೇಳಿದ್ರೆ ನವಲಕ್ಷ್ಮಿ, ಅಷ್ಟೈಶ್ವರ್ಯ ಲಕ್ಷ್ಮಿ ಅಂತ ಹೇಳ್ತಾರೆ. ನವ ಅಂದರೆ 9 ವರ್ಷ. 9 ವರ್ಷಗಳ ಕಾಲ ಮಾಡು ನಂತರ ಉದ್ಯಾಪನೆಯನ್ನು ಮಾಡೋದ್ರಿಂದ ಸಕಲ ಸಿದ್ಧಿಯು ಪ್ರಾಪ್ತಿಯಾಗುತ್ತೆ ಅಂತಲೂ ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ ರೀತಿಯಾಗಿ ಉಮಾಮಹೇಶ್ವರ ಸಂವಾದವು ಲೋಕ ಕಲ್ಯಾಣಕ್ಕಾಗಿ ಹಾಗೂ ಜಗತ್ತಿನ ಉದ್ಧಾರಕ್ಕಾಗಿ ಈ ವರಮಹಾಲಕ್ಷ್ಮಿ ವ್ರತ ಅತ್ಯಗತ್ಯ ಎಂಬುದನ್ನು ಹೇಳಿ ಉಲ್ಲೇಖ ಮಾಡಿದ್ದಾರೆ. ಹಾಗೆಯೇ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಲಿಕ್ಕೆ ಇಲ್ಲದೇ ಇರೋರು ಅಥವಾ ಅದನ್ನು ಕೂರಿಸದೇ ಇರುವಂತಹ ಪದ್ಧತಿ ಉಳ್ಳದಿರುವವರು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅವರು ಹೇಗೆ ಬೆಳೆಸ್ಕೊಂಡು ಬಂದಿರ್ತಾರೋ, ಅವರು ಕಲಶ ಪ್ರತಿಷ್ಠಾಪನೆ ಮಾಡದೇ ಇದ್ದರೂ ಕೂಡ ಮನೆಯಲ್ಲಿ ಹೇಗೆ ದೇವರಿಗೆ ಒಂದು ಮಹಾಲಕ್ಷ್ಮಿ ಮಹಾ ಶ್ರೀಮನ್ನಾರಾಯಣ ಜೊತೆಗಿರುವಂತಹ ಫೋಟೋಗೆ ಕೂಡ ಪೂಜಿಸಿ ಅಲ್ಲಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಇಷ್ಟವಾದ ನೈವೇದ್ಯವನ್ನು ಇಟ್ಟು ನಂತರ ಲಕ್ಷ್ಮೀ ಶೋಭಾನೆ ಈ ವ್ರತದ ಕಥೆಯನ್ನು ಕೇಳಿದರೆ ಸಾಕು, ಆ ಸಂಪೂರ್ಣ ವರಮಹಾಲಕ್ಷ್ಮಿ ವ್ರತದ ಒಂದು ಕಥೆಯ ಒಂದು ಪುಣ್ಯವು ಲಭಿಸುತ್ತೆ, ಸಕಲ ಪುಣ್ಯವು ಲಭಿಸುತ್ತೆ ಎಂಬ ಭವಿಷ್ಯೋತ್ತರ ಪುರಾಣದಲ್ಲೂ ಉಲ್ಲೇಖವಾಗಿದೆ. ಆದ್ದರಿಂದ ವ್ರತವನ್ನು ಆಚರಿಸುವವರು ಕಡ್ಡಾಯವಾಗಿ ವ್ರತದ ನಿಯಮದ ಪ್ರಕಾರವೇ ಆಚರಿಸಬೇಕು. ಇಲ್ಲದಿರುವವರು ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಇರುವಂತಹ ಫೋಟೋವಿಗೆ, ಆ ಚಿತ್ರಪಟಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕರಿಸಿ ಇಷ್ಟವಾದ ನೈವೇದ್ಯಗಳನ್ನು ಮಾಡಿ ಮುತ್ತೈದೆಯರಿಗೆ ಬಾಗಿನವನ್ನು ಕೊಟ್ಟು ಅವರಿಗೆ ಭೋಜನವನ್ನು ಬಡಿಸಿ ನಂತರ ನೀವು ಉಪವಾಸದಿಂದ ಅಂತ್ಯವನ್ನು ಮಾಡ್ಬೋದು. ಇದರಿಂದ ಎಲ್ಲರಿಗೂ ಕೂಡ ಶ್ರೇಯೋ ಅಭಿವೃದ್ಧಿ ಆಗತ್ತೆ ಅಂತ ಈ ಉಮಾಮಹೇಶ್ವರ ಸಂವಾದದಲ್ಲಿ ಉಲ್ಲೇಖವಾಗಿದೆ.
ಎಷ್ಟು ನಮ್ಮ ಸನಾತನ ಧರ್ಮದಲ್ಲಿ ಸ್ವತಃ ಅವರೇ ಹೀಗೆ ಮಾಡಬೇಕು ಅಂತ ಹೇಳಿದಾಗ ನಾವು ಹಾಗೆಯೇ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಮಾಡಬಾರ್ದು. ಅದರಿಂದ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ಉಮಾಮಹೇಶ್ವರ ಸಂವಾದದ ವರಮಹಾಲಕ್ಷ್ಮಿ ವ್ರತದ ಕಥೆಯೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮಹಾಲಕ್ಷ್ಮಿ ಎಲ್ಲರಿಗೂ ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.